ಏನ್ ಮಾಡ್ತಿದಿ ಬುಟ್ಟೆ ಇದು ಸೊನ್ನಾಳ ಸೋಕುಮಾರಾ ಸುಮ್ಮ ಕುಂಡ್ರಬೇಕಿರಲ್ಲ ಮನೇಯ ಕುತ್ತ್ಕೊಂಡ್ ಹೇ ಸುಮ್ಮ ಕುಂಡ್ರಬೇಕಲ್ಲ ಜಲಕ ಹೋಗಬೇಕೇನ ಮಗಳ ಯಾರು ಅಕಿನೇ ಗುಳ್ಳೋವ ಹೌದಾ ಮನೇಯ ಜಲಕ ಮಾಡ್ತಿದಳ ಇವನು ಚಟಾ ಸೋಮಾರಿ ಇತ್ತರಿ ಹೇಂಗಡಿ ಇವ ಕಾಚ ಚರ್ಕಿದ್ರ ಜರ ಮೊದಲೇ ಎಲ್ಲಿ ನೋಡ್ತೀಯಾ ಡಿಲ್ಲನ ಇತ್ತಿ ಇವನ दगದು ಹೌದು ಹೌದಲ್ಲ ಹಾಂಗಾ ಅಕಿ ಏನು ಜಲಕ ಮಾಡ್ತಿದಳಲ್ಲ ಹೌದಲ್ಲ ಬatschರುಸಂದ್ರೆ ಅನಿಕೇಕಿ ನೋಡಕತ್ತಾ ನೋಡು ಓ ಅನಿಕೇಕಿ ನೋಡುದು ಮತ್ತೆ ಬಿಡುದು ಎಲ್ಲಾ ಕೂಡಿ ಬತ್ತ್ರ ಅದ್ರಾಗ ಅرمی ಹಾಮ್ ಬಿಡೋ ಅದतला ಕರಿ ಹಾವನ ಬಿಟ್ಟು ಹೌದು ಬಾತ್ ಕರಿ ಹುಳ ಇದು ಅಲದ ಸುನ್ನಾಳದವರು ಏನೇನ ಕೇಳ ಸೌಡಾಗಿಲ್ಲದೆ ಸಾರಿ ಹೇಳಿ ಊರಾಗ ಮಾತ್ರ ಮಾಡಬ್ಯಾಡ್ರಿ ಅಪ್ಪ ನಾವ ಹಾಡಾಗ ಗಂಡ ಹಾಡೋರ್ಗ ಒಂದು ಸಂಸೆ ಬಂದದಪ್ಪ ಇದ್ರಾಗ ಏ ದೇವರ ಒಟ್ಟ ಸತ್ಯ ಇಲ್ಲ ಕೆಟ್ಟೇ ಇಲ್ಲ ಅಂತ ನಾನಾಗ ಹೇಳ್ತಾನೆ ದೇವ್ರ ಇಲ್ಲ ಅಂತ ನಿನಗ ಯಾವ ಕಲಸ್ಯಾನು ಹಿಂಗ ದೇವರ ಸತ್ತ ப்ப வரசக்கொம்மர மனியாக வரசுவம் தகத வந்த ஆக தி கலியுகோ குமார பர்த்த நப்பா பட்டிய ஒழக பர எண்ணின் மல மனச மாத்தன ஜகதாக ಇವನ ವರ್ಸಕ್ ಒಮ್ಮೆ ಕೊಲ್ತಾರಪ್ಪ ಮನೆಯ ಒಳಗ ಏ ದೇವ್ರ ಸತ್ತಿಲ್ಲಂತೆ ತಮ್ಮ ವರ್ಷಕ್ಕೊಮ್ಮೆ ಸಾಯತಾನೋ ಹೌದು ಏ ಇನ್ನು ಏನಾಯ್ತು ಅಲ್ಲಿ ಅಡವಿ ಆರ್ಯಾಣದೊಳಗ ದೊಡ್ಡ ದ್ವಂದ ಗಿಡ ಇದ್ದಾಗ ಗಿಡದ ಬಾಡ್ಯಾಗ ಉದ್ದ ಕಾಲ ಮಾಡಿ ಆವಾಗ ಉದ್ದ ಕಾಲ ಮಾಡಿ ಮನೆಗಿದ್ದ ನಿಮ್ಮ ಕೃಷ್ಣ ಆವಾಗ ಸಲ ಕಾಲ ಮ್ಯಾಲ ಬಿತ್ತೋ ಆವಾಗ ಏನಾಯ್ತು ಮುಂದ ಇವನ ಕಾಲಾಗ ಒಂದ ಪದ್ಮ ಇತ್ತ ಅಂಗಾಲದೊಳಗ ಎಳಿ ಬಿಸಿಲಿಗೆ ಮಾತ್ರ ಹೊಳಿಯ ಚಿತ್ತ ಚಿಗರಿ ಹೊಳದಂಗ ಚಿಗರಿ ಕಿವಿ ಹೊಳದ ಅಂಗ ಪದ್ಮ ಮಾತ್ರ ಹೊಳಿಯತ್ತ ಮುಂದ ಅಲ್ಲಿ ಒಬ್ಬ ಬ್ಯಾಡ ಬಂದ ನಪ್ಪ ಬ್ಯಾಟಿ ಆಡುದಕ್ಕ ಆ ಬ್ಯಾಡನ ನೆದ್ರ ಬಿತ್ತ ಅವನ ಅಂಗಾಲದ ಮ್ಯಾಗ ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದ ಕೃಷ್ಣನ ಮರಣ ಆಗದ ದ್ವಾಪಾರಿ ಇಲ್ಲಿ ಆದರೂ ಸತ್ತ ತಪ್ಪ ಲೇಖಿ ತಗದ ಕೊಟ್ಟಿನೇರಾಗ ಹೌದು ಕೊಟ್ಟು ಇನ್ನ ಮತ್ತೊಂದು ಮಾತ ಕೇಳಿದ ತಮ್ಮ ನಿತ್ತ ಮಂದ್ಯಾಗ ಶಬ್ದ ಗಂಡ ಐತಿ ಅಂದಿ ಇದ್ರಾಗ ತಮ್ಮ ಓಮ ಹೆಂಗ ಗಂಡ ಆಗ್ತದ ತಿಳಿಸುವ ಏಮ ಅಂತ ಉಚ್ಚಾರ ಆಗಬೇಕಾದ್ರ ಒಂದ ಮುಂದಕ್ಕೆ ಏನಾಯ್ತು ಏದ ಮುಂದ ಒಂದು ಶೂನ್ಯ ಐತಿ ಆ ಶೂನ್ಯ ಅಂದ್ರೆ ಹೆಣ್ಣು ಐತಿ ಕೇಳು ತಳದ ಜೀರೋ ತಗದ್ರ ಓಮ ಒಟ್ಟಾಗುವುದೇ ನಮ್ಮ ನಾಯಿಗತ್ಲೇ ಓವ ಅನ್ಬೇಕಾಗ್ತದೋ ಹಂಗ ನಾನು ಬಂದ ಕೂತಾಗ ನಿನಗ ನಾಮ ಬಂದದು ಆಮ್ಯಾಗ ನಾ ಬರದಿದ್ರ ನಿನ್ನ ಇಲ್ಲೋ ಇಲ್ಲೋಯ ಕೂಡ ನಿತ್ತ ಇದರ ಉತ್ತರ ಬಿಡುಗಡೆ ಮಾಡಿ ಕೊಡುವೆ ಕೇಳೋ ಇನ್ಮೆ ಆಗ ಒಂದೊಂದ ಟೈಮದೊಳಗ ಜೋಕ ಋಷಿ ಇದ್ದು ಆಗ ಏನು ಮಾಡ್ತಿದ್ವಾ ಜೋಕ ಋಷಿ ದಂಡಿ ಹಿಡದ ಹೊಂಟಿದ ಕೇಳಿ ಕ್ಷಣದಾಗ ನೀವ ದಂಡಿ ಹಿಡದ ಹೋಗುವಂತ ಹಾದಿಯ ಒಳಗ ಒಳಗ ಸ್ನಾನ ಮಾಡುತ್ತಿದ್ರ ಹೆಣ್ಣ ಆವಾಗ ಏ ಹೆಣ್ಣ ಮಕ್ಕಳ ಮೈಯ ನೋಡಿ ಮೋಹ ಕಾಮ ಉತ್ಪತ್ತಿ ಆಯ್ತು ಕಾಮ ತಡಿಯು ತಾಕತ್ತ ಆಗಲಿಲ್ಲೋ ಜೋಕ ಋಷಿ ಇದು ಅಲ್ಲೇ ವೀರ್ಯ ಸ್ಕಲನ ನದಿಯ ದಾಂಡೆಯಾಗ ನದಿಯ ದಂಡೆಯಾಗ ಕರಿಕೆ ಬೆಳೆದ ನಿತ್ಯತ ವೀರ್ಯ ಜರದ ಬೇರೆ ಅವಾಗ ಏನಾಯ್ತು ಅವ ಹಂಗೆ ಮುಂದ ವಾದ ಋಷಿಯ ಆವಾಗ ಅದೇ ಊರ ತೇ ಸಾಕಿದ ಮನೆಯಾಗ ಮಣ್ಣ ಹೊರಬೇಕಂತ ಕತ್ತಿ ಸಾಕಿದ ತನ್ನ ಮನೆಯಾಗ ಏ ದಿನ ನಿತ್ಯ ಮಣ್ಣ ಹೊರಂಗ ಹೊರಸಿ ಮೇಲಕ್ಕೆ ಬಿಡ್ತಿದಾದಾಕ ಏನೈತೆ ಮುಂದೆ ಒಂದ ಒಂದ ಟೈಮ್ ಅದೊಳಗೆ ಕತ್ತಿ ಮೇಯುವಾಗ ಆ ಬತ್ತೋ ತಮ್ಮ ನದಿಯ ದಾಂಡ್ಯಾಗೇ ನದಿಯ ದಾಂಡ್ಯಾಗ ಮೇ ಕೊತ್ ಬತ್ತ ಕರ್ಕಿ ಒಳಗ ವೀರ್ಯ ಏನಾಯ್ತು ಮುಂದೆ ಆ ಮೇ ಕೊತ್ ಬಂದ ಕರ್ಕಿ ಮೇದ ಬಿಟ್ಟದು ಆಗ ಕೆಲವೊಂದು ದಿನ ಕಳೆದು ಕತ್ತಿ ಗರ್ಭ ಆಯ್ತು ಏ ನಸುಕಿನ ನಾಲ್ಕ ಗಂಟೆ ತನಕ ಕತ್ತಿ ಮಾತ್ರ ಎದಿತ್ತಾಗ ಅಂತ ಶಬ್ದ ಬರ್ತಿತ್ತು ದಿನಿಯ ತುಂಬಾರ ಎದ್ದ ಬಂದ ನೋಡ್ತಾನ ನಸಕಿನ ಟಾಯಮಾದೊಳಗ ಎದ್ದ ಬಂದ ನೋಡ ಏನಾಯ್ತು ಕತ್ತಿ ಏದಿತ್ ಕರೆ ಪರ್ಕ ಇತ್ತ ಕೇಳ್ರಿ ಅದ್ರಾಗ ಆ ಕತ್ತಿ ಮರಿ ಹುಟ್ಟಿ ತಪ್ಪ ಮಾನವನಂಗ ಅದ್ರ ಬಾರ್ದನ ಮಾತ್ರ ಇತ್ತೋಯಪ್ಪ ಕತ್ತಿಯ ಹಂಗ ಏ ಶರೀರ ಎಲ್ಲ ಮನ್ಸಿ ಅಂದಿತ್ತು ಜೋಡ್ನಾ ಮಾತ್ರ ಪರ್ಕ ಏತ ಕುಂಬರ ತೆಲಿಗೆ ಕೈಯ ಹಚ್ಕೊಂಡ ಕೊತ್ತು ನನ್ನ ಹ್ಯಾಂಡ್ತಿ ಬ್ಯಾರೆ ಇಲ್ಲೋಯ್ಯಪ್ಪ ನನ್ನ ಮನೆಯಾಗ ಏನಾಯ್ತು ತಂಗಿ ಏನಾಯ್ತಂಗಿ ಹುಟ್ಟೈತೆ ಅಂತ ಕೇಳಿದೆಲ್ಲ ಹೌದಲ್ಲ ಯಾವ ಕುಂಬಾರನ ಮನಿಯೊಳಗ ದವ್ನಿಯಾಗ ಕಾತ್ತಿ ಎದ ಬಳಕ ದಡಪಡ ದಡಪಡ ಸೌಂಡ್ ಸೌಂಡ್ ಬರ್ಲಾಕಾಯ್ತು ಕುಂಬಾರ ಎದ ಬಂದ ನೋಡ್ತಾನ ನೋಡಿದ ನೋಡಿದ ತಕ್ಷಣ ಅಂದ ಇದನ್ತ ಚೀಸ್ ಬೇರೆ ಹೊಟ್ಟಿದ್ಲಿ ಅಂದ್ ಇದು ಕತ್ತಿ ಹೊಟ್ಟೆಲೆ ಕತ್ತಿ ಹುಟ್ಟಿತ್ತು ಅಂದ್ರೆ ಇಟ್ಕೋತೀನಿ ಅವನು ಇಟ್ಕೊಳ್ಳವನ ಕರಿ ಅವನು ತಗದ ಬೇರೆ ಆಗಿತ್ತು ಕತ್ತಿ ಹೊಟ್ಟೆಲೆ ಹುಟ್ಟಿತ್ತು ಕರೆ ಶರೀರ ಎಲ್ಲ ಮಾನವಂದಿತ್ತು ನಾ ಮಾತ್ರ ಕತ್ತಿ ಮ್ಯಾಗ ಜಗ್ಗಿ ಬಿಟ್ಟಿತ್ತು ಅದಕ್ಕ ನೋಡ್ರಿ ಈಗ ನೀವು ಬುಟ್ಟ್ಯಾಗ ಅವ್ ಸಣ್ಣ ಇರುವ ನಾನ್ ಹಂಗಿಲ್ಲರ ನೀವು ತಿಳ್ಕೊಳದ್ರಿ ಅದ ಮೊದಲ ಫೋಟೋಕ್ ತೇಟು ಫೋಟೋ ಕದ ಇರ್ತೈತಿ ಮೊದಲು ಯಾಕ ಕತ್ತಿ ಹೊಟ್ಟಿಲಿ ಹುಟ್ಟಿದಕ್ಕಾಗಿ ಹಂಗ ಆಗಬೇಕಾಗೈತಿ ಅವಂಗ್ ಅದು ತಾಯಿ ಹೊಟ್ಟಿಲಿ ಹಿಂಗ ಮಾನವ್ರ ಹಟ್ಟಿಲಿ ಹುಟ್ಟಿದವಲ್ಲ ಅಲ್ಲ ಕತ್ತಿ ಹುಟ್ಟಿದ ಮಗ ಅವ ಅದಕ್ಕ ಏನ್ ಅವಾಗ ಆ ಕುಂಬಾರ ಇಟ್ಕೊತಿದ್ದ ಖರೆ ಹೌದು ಕುಂಬಾರ ಮನೆಗೆ ಒಂದದಗಿದ್ರಿ ಏನಾಗಿದೆวะ ಕುಂಬಾರ್ನಿ ಆಯ್ತಿ ಒಂದು ವರ್ಷ ಆಗಿತ್ರಿ ಜಗಳಾಡಿ ತಾವರ ಮನೆಗೆ ಹೋಗಿದ್ದಾಳೆ ಅಕಿ ಹೌದು ಇವ ಒಂದ ಏನಂತ ಇದು ನಸಿಕ ನಗರಕ್ಕೆ ಏದತ್ತ ಇದನ್ನ ಇಟ್ಕೊನಿ ಅಂದ್ರ ಹೌದು ನಾಳೆ ಮಂದಿ ಬರอรಲ್ಲ ನೋಡಲಕ ಏ ತಂಗಿ ಇದು ಹೊರಗೆ ಹೋಗುದ ಮಾತ್ರ ಹೌದು ಯಾನ ಮಗ ಕುಂಬಾರ ಹಾ ಹೆಂಗೆ ಮಗ ಕತ್ತಿ ಸೈತು ಬಿಟ್ಟಿಲ್ಲ ಅಂದ್ರೆ ಏನು ಮಾಡ್ಲೋ ಯಪ್ಪ ಇದನ್ನ ಬ್ಯಾಡು ನನ್ನ ಮನೆಗೆ ಹೌದು ಈ ಚೀಸ್ ನನ್ನ ಮನೆಯಾಗ ಬ್ಯಾಡಿ ಮಾದಲ್ ಹೊಡೆದು ಅಂದ್ರೆ ನೋಡ ಅವಾಗ ಏನಾಯ್ತು ಬ್ಯಾರೆ ಬ್ಯಾರೆ ಅವ್ರ ಮನೆಯಾಗ ಓದ ಬಿಡ್ಬೇಕಾತ್ ಬಿಡ್ಬೇಕಾತ್ ಮಾದು ಜಾತಿ ಐತಿ ಮಾತಾಡಿದಂಗ ಆಗ್ತದ್ರಿ ಬೋದ್ ಕಿಸಿಂದ ಮತ್ತೊಬ್ಬರಲ್ಲಿ ಬಿಟ್ಟ ಬಿಟ್ಟು ಮೇಲತ್ತ ಅವ್ರ ಬುಟ್ಟಿ ಒಳಗ್ ಹಾಕೊಂಡ್ ಕೋಳಿ ಪಕ್ಕಿ ಮಂದಿ ತಿರ್ಗಾಳತ್ರ ಅದನ್ನ ತಗೊಂಡಿರ್ ಊರಿಲ್ಲ ಚಾ ಆತ ಇದು ಸುಮ್ಮ ಕುಲ್ರಿ ಇದು ಜೋಕುಮಾರ ಏನ್ ಇದ ಸುಮ್ನಾಳ ಇದು ಸುಮ್ ಕುಂಡ್ಬೇಕ ಮನೆಯ ಕುತ್ಕೊಂಡು ಸುಮ್ ಕುಂಡ ಜಲಕ್ ಹೋಗ್ಬೇಕು ಏನ ಮಗಳ ಯಾರ ಅಕಿನ ಗುಳ್ಳವ್ ಮನ್ಯಾಗ ಜಲ್ಕ ಮಾಡ್ತಿದ್ಳು ಇವ್ನು ಚಟ ಸುಮಾರಿ ಇತ್ತು ರೀ ಇವು ಕಾಯ್ ಚರ್ಕಿದ್ರಿ ಜರ ಮೊದಲು ಎಲ್ಲಿ ನೋಡ್ತೀರಿ ಡಿಲ್ಲನ ಐತ್ರಿ ಇವ್ನ ದಗದು ಹೌದು ಹೌದಿಲ್ಲ ಹಂಗೆ ಆಕೆ ಏನು ಜಳಕ ಮಾಡ್ತಿದ್ದಳಲ್ಲ ಹೌದಿಲ್ಲ ಬಾಚರ ಸಂದ್ರೆ ಅಂದ ಹನಿಕ್ ಯಾಕಿ ನೋಡ್ ಆಕತ್ ನೋಡು ಹನಿ ಕೆ ಆಕಿ ನೋಡುದು ಮತ್ತೆ ಬಿಡುದು ಎಲ್ಲ ಕುಡಿಯಬತ್ತ್ರಿ ಅದ್ರಾಗ ಅರಿ ಹಾವು ಬಿಡುದಲ್ಲ ಕರಿ ಹಾವನ ಬಿಟ್ಟಾನ ಹೌದು ಕರಿ ಹಾವನ ಹ್ಞೂ ಆಕೆ ಅಂದ್ರು ಬಾಚರ ಸಂದ್ರೆ ಇದ್ಯಾನ ಬರಲೈತಿ ಕರಿ ಹುಳ ಅಂದಳು ಆಕಿ ಹೌದು ಯಾವ್ವ ಎಣ್ಣಾ ಹಾವು ಬಂದದ ವಚ್ಲಾಗ ಹೌದಿಲ್ಲ ವೈಕೋಣ ಮಂದಿ ನಾವು ಕೂಡಿಸ್ಲು ಅಣತಾಂಬ್ರ ಎಲ್ಲಾ ಕೂಡ್ರಿ ಅವಾಗ ಏನಾಯ್ತು ಅಣತಾಂಬ್ರೆ ಎಲ್ಲಾ ಯಾವಾಗ ಕೂಡ್ರಿ ನೋಡ್ರ ಇವ್ನು ಬಡಿಬೇಕೇಳಿ ಓಡ್ಯಾಡಿ ಓಡಾಡಿ ಬೇನ್ ಐತ್ರಿ ಈಗ ಸುಣ್ಣಾಳ ಜೋಕ ಮಾರ್ಗ ಮತ್ತೊಂದು ಜಾಗ ಸಿಗಲಿಲ್ರಿ ಓಡ್ತು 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 ಬೆಂಡಿ ಪಡಾನ ಸಿಕ್ತಿರ ಇದಕ್ ಮೂಳುಕೊಳಕೋಬ ಮತ್ತೆ ಹೋಗಿ ಬೆಂಡಿ ಗಿಡದಾಗ ಬಿದ್ದಾಗ ಏನೈತ್ ಬಡದ ಸಾಯ್ಬೇಕಾದ್ರೆ ಅದಕ್ಕ ಐತ್ ನೋಡ್ರಿ ಈಗ ಬೆಂಡಿ ಗಿಡಕ್ ಬೈತ್ ನೋಡ್ರಿ ಸೌಕಾ ಐತ್ಲಾ ಸವಾರಿ ಅದೇನ ಒಡದ್ ಹೇಳಂಗಿಲ್ಲ ಮಗ ಎಲ್ಲ ಬೆಂಡಿಕಾಯಿ ತಿಂತಾವ್ರುದ್ರಿ ಇನ್ನ ಹಚ್ಚದವ್ರದಿರಿ ಎಷ್ಟೋ ಉದಿನೂ ಮಾಡ್ಲಾತಿ ಬೆಂಡಿಕಾಯಿ ಶಾಖಾ ತಗೊಂಡ್ ಎಲ್ಲಾರ್ ಹೆಸರು ಎಲ್ಲಾರ್ಗ ಇಡುತ್ತಾರೆ ಆದ್ರೆ ಜೋಕುಮಾರ್ ಹೆಸರು ಇಡಂಗಿಲ್ಲ ಮಕ್ಕಳಿಗೆ ಯಾಕೆಲ್ಲ ಇದ್ರ ಗ್ರಿ ಕಾಯಿ ಚೆರಕಾಯಿ ಬಡ್ಸ್ಕೊಂಡು ಸತ್ತ ಹೆಸರಿಡಂಗಿಲ್ಲ ಹೆಸರು ಇಟ್ಟು ನೋಡ್ರಿ ನೀವು ಅವ್ನ ಮಂದಿ ಏನ ಮಕ್ಕನ ಅಪರ್ನ ಮಾಡ್ಲಾಕ ಬೇಕ ಮತ್ತ ಮತ್ತ್ ರಾಮತ್ ಹೆಸರಿಟ್ಟು ನೋಡ್ರಿ ಅವ್ನ ಸಂಸಾರದೊಳಗ ಹೆಂಗ್ ಹದಿನಾಕ ವರ್ಷ ಬಂದತ್ಲೇ ವನವಾಸ ಅವ್ನ ಬಾಳ ತೊಡ್ರಿ ಶಾಖ ಹಾದ ಹೋತತೆ ಏ ಹೈತಿತಿ ಹೈತಿದ ರಾಮ ಮತ್ತೆ ಜೋಕುಮಾರ ತಿಟ್ರಿ ಜರ ಶಕ ಬರತತೆ ಬಡಿಸ್ಕೊಂಡ ಸಾಯೆವನ ಸಾಯಿದ ಇದು ಮತ್ತೆ ನೋಡಿ ದೇವ್ರ ಸಾತಿಲ್ಲ ತಿಳ್ತಾನ ಮಂದಿ ಹೇಳ್ತಲ್ಲ ಮನಸ್ಸು ಮಾಡಿ ಸಾಯil ಅತ್ತಿರಿ ಬಡಿಸ್ಕೊಂಡ ಬಡಿಸ್ಕೊಂಡ ಕಡಿಸ್ಕೊಂಡ ಸಾಯil ಅತ್ತಾವು ಯಾವ ಕಡೆ ದೇವರ ದೊಡ್ಡ ಮಾಂಡಿ ನನ್ನ ಕಾಲಾಗಿನ ಕರನಿ ಕೊಣಗರ ಆಗಿರ್ಲಿ ಆಗಿರಲಿ ಮತ್ತೆ ಎದ್ರಗರ ಆಗಲಿ ಹೌದು ಅದಕ್ಕ ಬಾಳೋ ತಕ್ಕ ನಾವನಿತ ವ್ಯಾಸರ ಆಗೋದು ಬೇಡ ಕೊಟ್ಟು ಬಿಡ್ರಿ ಅವರಿಗೆ ಒಂದ ಸಂದ ನಡಿಲ್ಲ ಗಂಡಕೋಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಏ ಏನಿ ಹುಟ್ಟಿ ಯಾಕ ಮಾಡಿದ ದೇವಿಗೆ ಶರಣ ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಷಠವಿ ಕಾಯ್ವಾನ ಷಠವಿ ಉಡಿ ತೊಂಬಿ ಹೊರವೇ ಏನ ಕಾರಣ ಏನ ಕಾರಣ ശിക്ഷോക്ഷീതറേ എണ്ണ വിട്ട വശ അകലില്ല കേസൂര കുരുഷി ദ്രാംരിസലിയ ನೋಡಿ ಓದರಿಯದ ಹಂಗ ಕೇಳರಿ ಅದು ಮಲ್ಲಿಗೆಯ ತಾಯಿಯ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ வைரினா அப்பான பிராசச் ஓடிச்சு பதாம் அடிதோ ನಿಮ್ಮ ಆದಿ ಇದ್ದಕ್ಕೇ ಅವ ತರ ನಾವು ಹುಲಿ ಮೇಲೆ